Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲೇ ನೋಡಿದಾಗೆ ಸಾಂಬಾರು ಪೌಡ್ರ್ ಎಲ್ಲ ಅದನ್ನು ಮಾಡಿಸ್ಕೊಂಡು ಬಂದೆ. ಇನ್ನು ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗು. ಭವ್ಯ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರೂ ಕೂಡ, ಭವ್ಯ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಹೋದರು, ಮುದ್ದುನು ಕರ್ಕೊಂಡು. ದಿಶಾನ ಇಲ್ಲೇ ಬಿಟ್ಟು ಹೋಗಿದ್ರು. ಕನುಷಿ ದಿಶಾ ಇಬ್ಬರೂ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು, ಅವ್ರು ಹಾಕ್ಸ್ಕೊಂಡು ತಿಂತಾ ಕೂತಿದ್ದಾರೆ. ಇನ್ನು ತರಕಾರಿನ ಇಬ್ಬರೂ ಸೇರಿ ಈ ರೀತಿ ಜೋಡಿಸಿಟ್ಟಿದ್ರು, ಎಲ್ಲದನ್ನು ಸಪ್ರೇಟ್ ಮಾಡಿ. ಅಂದರೆ ಸಂತುಗೆ ಬೆಳಗ್ಗೆ ಹೇಳಿ ತರಕಾರಿನ ತರಿಸ್ಕೊಂಡಿದ್ದೆ. ಎಲ್ಲ ತರಕಾರಿನೂ ಖಾಲಿಯಾಗಿತ್ತು ಅಂತ ಹೇಳಿ ಅವರಿಬ್ಬರು ಅದನ್ನು ಜೋಡಿಸಿಟ್ಟಿದ್ರು. ಇನ್ನು ತರಕಾರಿ ಜೊತೆಗೆ ಸಬ್ಬಕ್ಕಿ ಸೊಪ್ಪನ್ನು ಕೂಡ ತಂದಿದ್ರು, ಮೂಲಂಗಿ ತಂದಿದ್ರು. ಸಂತುಗೆ ಮೂಲಂಗಿ ಜೊತೆ ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡೋದು ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಸಬ್ಬಕ್ಕಿ ಸೊಪ್ಪನ್ನು ತಂದಿದ್ರು. ಇನ್ನೆಲ್ಲದನ್ನು ಬಿಡಿಸ್ತಾ ಇದ್ದೆ ನಾನು. ಹಾಗೆಯೇ ಸಾಂಬಾರಿಗೆ ತರಕಾರಿನೂ ಕೂಡ ಕಟ್ ಮಾಡಿದ್ದೆ. ಅಂದರೆ ಮಿಕ್ಸ್ ವೆಜಿಟೇಬಲ್ ಹಾಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಭವ್ಯ ಊರಿಂದ ಬರ್ತಾ ತೆಂಗಿನಕಾಯಿ ತಂದಿದ್ಲು. ತುಂಬ ಅಂದರೆ ತುಂಬ ದಿನ ಇಡೋದಕ್ಕಾಗಲ್ಲ, ಇವಾಗ ಬೇಸಿಗೆ ಇರೋದ್ರಿಂದ ಒಡೆದೋಗ್ಬಿಟ್ಟು ಬೇಗ ಹಾಳಾಗ್ಬಿಡುತ್ತೆ ತೆಂಗಿನಕಾಯಿ. ಅದಕ್ಕೋಸ್ಕರ 3 ತೆಂಗಿನಕಾಯಿ ಅಷ್ಟು ಒಡೆದು ನಾನು ಎಲ್ಲದನ್ನು ತುರಿದು ಬಾಕ್ಸಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟರೆ ಏನು ಹಾಳಾಗೋದಿಲ್ಲ. ಬಟ್ ಹಾಗೆ ಇಟ್ಟರೆ ಕಾಯಿ ಅದು ಪೀಲ್ ಬಿಟ್ಟು ಒಂದು ರೀತಿ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಡ ಅಂಥೇಳಿ ಎಲ್ಲದನ್ನು ತುರಿದು ಈ ರೀತಿ ಫಿಲ್ ಮಾಡ್ತಾಯಿದ್ದೀನಿ. ಇನ್ನು ಇದನ್ನು ಎಲ್ಲದನ್ನು ಮುಗಿಸಿದ್ದಾದಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇನ್ನು ಅದಾದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ. ನೈಟು ಭವ್ಯ ಬಂದರು ಸಂಜೆ. ಇನ್ನು ನೆಕ್ಸ್ಟ್ ಡೇಗೆ ಭವ್ಯ ಸಂಜೆ ಬಂದರು. ನೈಟು 9 ಗಂಟೆ ಹೊತ್ತಿಗೆ. ಮುಂಚೆ ಒಂದು ಬ್ಲಾಗಲ್ಲಿ ತೋರಿಸಿದೆ, ಭವ್ಯ ಗೋವಾಗೆ ಹೋಗಿ ಬಂದಿದ್ದಾಗ ಅವ್ರ ರಿಲೇಟಿವ್ ಬಂದಿದ್ದಾರೆ, ಅವ್ರ ಕಸಿನ್ ಬ್ರದರ್ ಅಂತ ಹೇಳಿ ಅವರು ಕೂಡ ಬಂದರು. ಅಂದರೆ ನಮಗೆ ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡಿದರೆ ಎಲ್ಲರೂ ಕೂಡ. ಭವ್ಯ ಹೇಳಿದ್ನಲ್ಲ, ಹಿಂದಿನ ದಿನ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದು, ಅಲ್ಲಿಂದ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರು ಎಲ್ಲೋ ಹೊರಗೆ ಹೋಗೋಣ ಅಂಥೇಳಿ. ಅದಕ್ಕೋಸ್ಕರ ಇವ್ರೂ ಕೂಡ ಕರೆದಿದ್ರು. ಇವರು ಕೂಡ ಮೈಸೂರಿಂದ ನಿನ್ನೆ ನೈಟು 9 ಗಂಟೆಗೆ ಬಂದರು. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ನಾನು ಹಿಂದಿನ ದಿನವೇ ವೆಜಿಟೇಬಲ್ಸ್ ಎಲ್ಲದನ್ನು ಕಟ್ ಮಾಡಿ ರೆಡಿ ಮಾಡಿಕೊಂಡೆ. ಬಟ್ ಆದರೆ ಕಳೆದ ಸರಿ ಬಂದಾಗ ಇವರು ಕೂಡ ಹೊರಗಡೆ ತಿನ್ನೋದಕ್ಕೆ ಹೋಗಿದ್ವಿ ಅಲ್ವಾ, ಸುಮ್ಮನೆ ಮಧ್ಯಾಹ್ನದ ಹೊತ್ತಿಗೆ ನಾವು ಹೊರಗೆ ಹೊರಡಬೇಕಾಗಿತ್ತು. ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ತಿನ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡೋದು ಬೇಡ, ಹೊರಗಡೆನೇ ಹೋಗೋಣ ಅಂತ ಹೇಳಿದ್ರು. ಅದ್ರ ಜೊತೆಗೆ ಹೊರಗಡೆ ಅಂದರೆ ಕಾಫಿ ಕಟ್ಟೆಗೆ ಹೋಗ್ತಾಯಿದ್ದಿದ್ದು. ಅವರಿಗೂ ತುಂಬ ಇಷ್ಟ ಆಗಿತ್ತು ಅಲ್ಲಿ ತಿಂಡಿ ತಿನ್ನೋ ಅಂಥದ್ದು. ಅದಕ್ಕೋಸ್ಕರ ಬರ್ತಿದ್ದಂಗೆ ಇಲ್ಲ ಇಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ದಾರೆ, ನಾಳೆ ಅಲ್ಲಿಗೆ ಹೋಗೋಣ, ಏನೂ ತಿಂಡಿ ಮಾಡೋದು ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲರೂ ಕೂಡ ರೆಡಿಯಾಗಿ ಬ್ರೇಕ್ಫಾಸ್ಟ್ಗೆ ಹೊರಡ್ತಾ ಇದ್ದೀವಿ. ಸಂತು ನೈಟ್ ಡ್ಯೂಟಿ ಹೋಗಿದ್ದರು ಹಿಂದಿನ ದಿನ. ಅವರು ನಾನು ಬ್ರೇಕ್ಫಾಸ್ಟ್ಗೆ ಬರಲ್ಲ ಅಂತ ಹೇಳಿ ಬೆಳಗ್ಗೆ 6 ಗಂಟೆಗೆ ಬಂದವರು ಮಲ್ಕೊಂಡಿದ್ರು. ಅಂದರೆ ನೀವು ತಿಂದು ನನಗೆ ಪಾರ್ಸಲ್ ತನ್ನಿ, ನಾನು ಬರೋದಿಲ್ಲ ಅಂಥೇಳಿ. ಅಂದರೆ ಪೂರ್ತಿ ನೈಟು ಎಚ್ಚರ ಇದ್ದಿದ್ದಂಥದ್ದು, ಡ್ಯೂಟಿ ಮಾಡಿದ್ದಂಥದ್ದು ನಿನ್ನೆ. ನಾರ್ಮಲಾಗಿ ಕೆಲವೊಮ್ಮೆ ಸ್ವಲ್ಪ ಹೊತ್ತಾದರೂ ಮಲಗ್ತಿದ್ರಂತೆ, ಬಟ್ ಆದರೆ ನಿನ್ನೆ ಜಾತ್ರೆ ಇತ್ತು, ಗಾಳಿ ಆಂಜನೇಯ ಟೆಂಪಲ್ ಜಾತ್ರೆ. ಅಲ್ಲಿ ಸ್ಪೆಷಲ್ ಡ್ಯೂಟಿ ಇದ್ದಿದ್ದು ಸಂತುಗೆ. ನೈಟು ಸ್ವಲ್ಪ ಹೊತ್ತು ನಿದ್ರೆ ಮಾಡೋದಕ್ಕಾಗಿಲ್ಲ, ನಾನು ಮಲಗ್ತೀನಿ, ನೀವು ಹೋಗಿ ತಿಂಡಿ ತಿಂದ್ಕೊಂಡು ನನಗೂ ಬ್ರೇಕ್ಫಾಸ್ಟ್ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೆಲ್ಲ ಹೊರಡೋಣ ಅಂತ ಹೇಳಿ ಬಂದ್ವಿ. ಕೆಳಗಡೆ ಏನು ಬೇಸ್ಮೆಂಟಲ್ಲಿ ವಾಚ್ಮ್ಯಾನು ಮತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಅಂಕಲ್ ಕೇಳ್ತಾಯಿದ್ರು, ಏನು ಮನೆ ತುಂಬ ಗೆಸ್ಟ್ ಅಂತ ಹೇಳಿ. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ, ಯಾಕೆ ನೀರು ಖಾಲಿಯಾಗಿಬಿಡುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ ಅಂತ ಹೇಳಿ. ಅವರು ಸುಮ್ಮನೆ ಹಾಗೆ ಮಾತಾಡಿಸ್ಕೊಂಡು ಹೋದರು. ಇನ್ನು ನಾವು ಕೂಡ ಬಂದ್ವಿ ಕಾಫಿ ಕಟ್ಟೆ ಹತ್ರ. ನಿಜಕ್ಕೂ ಇಲ್ಲಿ ಫುಡ್ಡು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಅವರಿಗೂ ಕೂಡ ಅದಕ್ಕೆ ಇಷ್ಟ ಆಗಿ ಇಲ್ಲೇ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದು. ಇಲ್ಲಿ RR ನಗರದಲ್ಲಿ ಸುತ್ತಮುತ್ತ ಇರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಇಲ್ಲಿ ಟೇಸ್ಟ್ ಹೇಗಿರುತ್ತೆ ಅನ್ನೋದು. ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಕ್ಲೀನಾಗೂ ಇರುತ್ತೆ. ಇನ್ನು ತುಂಬ ರಶ್ ಇತ್ತು. ಅವರು ಕಳೆದ ಸರಿ ಬಂದಾಗ ಸಂಡೇ ಹೋಗಿದ್ದು. ಅವ್ರು ಕೇಳ್ತಾಯಿದ್ರು, ಏನು ಎಲ್ಲ ಟೈಮಲ್ಲೂ ಹೀಗೆ ರಶ್ ಇರುತ್ತಾ, ಇವತ್ತು ಕೂಡ ಇಷ್ಟೊಂದು ರಶ್ ಇದೆಯಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಟೇಸ್ಟು ಹಾಗೆ ಕ್ಲೀನು ಹಾಗೆ ಬಜೆಟು ಕೂಡ ಕಮ್ಮಿ ಇದೆ, ಪ್ರೈಸು ಕೂಡ. ಇಷ್ಟೆಲ್ಲ ಇರಬೇಕಾದ್ರೆ ನಿಜಕ್ಕೂ ಅಲ್ಲಿ ರಶ್ ಇಲ್ಲದೇ ಇರೋದಕ್ಕೆ ಸಾಧ್ಯನಾ? ಹಾಗೆ ಜನ ಇದ್ದರು. ಇನ್ನು ಹೋಗಿ ನಾವು <coughs> ಬ್ರೇಕ್ಫಾಸ್ಟ್ನ ಆರ್ಡರ್ ಮಾಡ್ಕೊಂಡ್ವಿ. ಅಂದರೆ ನಾವೆಲ್ಲರೂ ಸಪ್ರೇಟ್ ಸಪ್ರೇಟ್ ಒಂದೊಂದು ಪ್ಲೇಟ್ ತೊಗೊಂಡು ತಿನ್ನೋದಿಲ್ಲ, ಎಲ್ಲರೂ ಕೂಡ ತೊಗೊಳ್ತೀವಿ. ಅಂದರೆ ಒಂದೊಂದು ತೊಗೊಂಡು ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತೀವಿ. ಕಳ್ದ ಸರಿನೂ ಹಾಗೆ ತಿಂದಿದ್ವಿ, ಈಗಲೂ ಕೂಡ ಹಾಗೆ ಎಲ್ಲರೂ ತೊಗೊಂಡು ತಿಂದು ಬಂದ್ವಿ. ಇನ್ನು ಮುದ್ದು ಸೂಪರ್ ಅಂತ ಹೇಳ್ತಿದ್ದ.
ಹೆಂಗೈತೆ?
ಮುದ್ದ ಹೆಂಗೈತೆ? ವಾವ್, ಸೂಪರಾ.
ಹೆಂಗೈತೆ ಹೆಂಗೈತೆ ಹೆಂಗೈತೆ?
ಇನ್ನು ಮುದ್ದುಗೆ ವಾವ್ ಅನ್ನೋದಕ್ಕೆ ಬರ್ತಾಯಿರಲಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಹಾಗೆ ವಾವ್ ಅನ್ನೋ ಹತ್ರ ಬಾಯಿನ ಆ್ಯಕ್ಷನ್ ಮಾಡ್ದ. ಇಷ್ಟಪಟ್ಟು ಅವನು ಸೂಪರ್ ಅಂದ್ಕೊಂಡು ತಿಂದ. ಎಲ್ಲರೂ ಕೂಡ ತಿಂಡಿ ತಿಂದು ಮುಗಿಸಿ ಹಾಗೆ ಹೊರ್ಗೆ ಹೋಗೋದಿತ್ತಲ್ವ, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಅದಕ್ಕೋಸ್ಕರ ಜೋಡಿಯೋ ಹತ್ರ ಹೋಗೋಣ ಅಂತೇಳಿ ಬಂದ್ವಿ. ಟೈಮ್ ಆವಾಗ 10 ಗಂಟೆ ಆಗಿತ್ತು. ಬಟ್ ಆದರೆ ನಾವು ನಾರ್ಮಲಾಗಿ 10 ಗಂಟೆಗೆ ಓಪನ್ ಆಗಿರುತ್ತಲ್ಲ ಅಂದ್ಕೊಂಡು ಬಂದರೆ ಅದು ಓಪನೇ ಇರಲಿಲ್ಲ. ವಾಪಸ್ ಮನೆಗೆ ಬಂದ್ವಿ. ಸರಿ ಆಯಿತು, ರೆಡಿ ಆಗೋಣ, ಲೇಟ್ ಆಗುತ್ತೆ, 11 ಗಂಟೆಗೆ ಓಪನ್ ಅಂತ ಹೇಳಿದ್ರು. ರೆಡಿ ಆಗೋಣ, ರೆಡಿ ಆದಮೇಲೆ ಬೇಕಿದ್ರೆ ನೋಡೋಣ ಬರೋಣ ಅಂಥೇಳಿ ಎಲ್ಲರೂ ಕೂಡ ಬಂದ್ವಿ. ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೊರಡ್ತಾ ಇದ್ವಿ. ಅಂದರೆ ನಾನು ಫಸ್ಟೇ ಫ್ರೆಶ್ ಆಗಿ ರೆಡಿ ಆಗಿದ್ವಿ. ಇವರು ರೆಡಿ ಆಗಿರಲಿಲ್ಲ. ಇವ್ರ ಹೆಸರು ಸೌಮ್ಯ, ಇವ್ರ ನೇಮ್ ಹೇಳಿಲ್ಲ, ಇವ್ರ ಹಸ್ಬೆಂಡ್ ನೇಮ್ ಮನು ಅಂತ ಹೇಳಿ. ಅವರು ಕೂಡ ಎಲ್ಲರೂ ರೆಡಿ ಆದರು. ಇನ್ನು ಮಕ್ಕಳು ಕೂಡ ರೆಡಿಯಾಗಿದ್ದರು. ಇನ್ನು ಸೌಮ್ಯ ಅವ್ರ ಮಗ ಮನ್ವಿತ್ ಅಂತ ಹೇಳಿ ದಿಶಾನ ಮತ್ತು ಕನುಷಿನ ಇಬ್ಬರೂ ಎತ್ತುತ್ತೀನಿ ನಾನು, ನನ್ನ ಶಕ್ತಿ ಇದ್ದೀನಿ ಅಂತ ಹೇಳ್ಬಿಟ್ಟು ಸಾನೂ ಎತ್ತಕ್ಕೆ ಟ್ರೈ ಮಾಡ್ತಿದ್ದ ಅವನು. ಅವ್ರನ್ನೆಲ್ಲರೂ ಎತ್ತುತ್ತಿದ್ದ, ನಾವು ಬೀಳಿಸ್ಬಿಡ್ತೀಯ ಹುಷಾರು ಹುಷಾರು ಅಂತ ಹಾಗೆ ಮಾತಾಡಿಕೊಂಡು ಎಲ್ಲರೂ ಬಂದ್ವಿ. ಇನ್ನು ಬಂದ್ವಿ, ಇಲ್ಲಿ ಓಪನ್ ಇತ್ತು. ಶಾಪಿಂಗ್ ಮಾಡೋಣ ಅಂತ ಒಂದಷ್ಟು ಶಾಪಿಂಗ್ ಮಾಡಿಕೊಂಡು ಎಲ್ಲರೂ ಕೂಡ ಏನೇನು ಬೇಕು ಅದನ್ನೆಲ್ಲದನ್ನು ಲೇಟ್ ಆಗ್ತಿತ್ತು ಹೋಗೋದಕ್ಕೆ, ಆದರೂ ಕೂಡ ಬಟ್ ಶಾಪಿಂಗ್ ಮಾಡಲೇಬೇಕು ಅನಿಸ್ತು. ಅದಕ್ಕೋಸ್ಕರ ಎಲ್ಲರೂ ಕೂಡ ತೊಗೊಳ್ತಾ ಇದ್ವಿ. ಅಂದರೆ ಭವ್ಯ ಹಸ್ಬೆಂಡು ಮನು ಅಣ್ಣ, ಅಂದರೆ ಸೌಮ್ಯ ಹಸ್ಬೆಂಡ್ ಏನಿದ್ದಾರೆ ಮನು ಅಣ್ಣ, ಭವ್ಯ ಹಸ್ಬೆಂಡು, ಇದು ಕನುಷಿ ಹಾಗೆ ದಿಶಾ, ಇವರಿಷ್ಟು ಜನನು ನಾಲ್ಕು ಜನನು ಬೇರೆ ಕಾರಲ್ಲಿ ಹೋಗಿದ್ರು. ಅಂದರೆ ಇನ್ನು ಕೆಲವೊಬ್ಬರು ಫ್ರೆಂಡ್ಸ್ ಬರೋದಿದ್ರು, ಅವ್ರ ಕಾರಲ್ಲಿ ಅವ್ರು ಹೋದರು. ನಾನು, ಸಂತು, ಸೌಮ್ಯ ಹಾಗೆ ಭವ್ಯ, ಸಾನು, ಮುದ್ದು ಹಾಗೆ ಮನ್ವಿತ್ ಎಲ್ಲರೂ ಕೂಡ ನಾವು ನಮ್ಮ ಕಾರಲ್ಲಿ ಹೊರಟ್ವಿ. ಇನ್ನು ಒಂದಷ್ಟು ಶಾಪಿಂಗ್ ಮಾಡೋದಿತ್ತು. ಅವ್ರು ಬೇಗ ಬನ್ನಿ ಬನ್ನಿ ಅಂತ ಹೇಳಿ ಕಾಲ್ ಮಾಡ್ತಿದ್ರು. ಬಟ್ ಆದರೆ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದ್ವು, ನಮ್ಗೆ ಖುಷಿಯಾಗ್ಬಿಡ್ತು. ಎಷ್ಟು ಚೆನ್ನಾಗಿದ್ವು ಅಂದರೆ ಕೆಲವೊಮ್ಮೆ ಬಟ್ಟೆಗಳು ಚೆನ್ನಾಗಿರೋದು ಸಿಗೋದೇ ಇಲ್ಲ. ಆದರೆ ಇವತ್ತು ಫುಲ್ ಖುಷಿಯಿಂದ ಬೇಗ ಬೇಗ ಶಾಪಿಂಗ್ ಮಾಡಿದ್ವಿ ಎಲ್ಲರೂ ಕೂಡ. ಇನ್ನು ಎಲ್ಲರೂ ಕೂಡ ಶಾಪಿಂಗ್ ಮಾಡಾದಮೇಲೆ ಹೊರಟ್ವಿ. ಇನ್ನು ಮುದ್ದು ಕೂಡ ಮಲಗಿಬಿಟ್ಟಿದ್ದ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಟೈಮ್ ನಾವು ಹೊರಡೋದ್ರೊಳಗೆ 12:45 ಆಗಿಬಿಟ್ಟಿತ್ತು. ಅಲ್ಲೇ ಶಾಪಿಂಗ್ ಮಾಡೋದ್ರೊಳಗೇ ನಾವು ಮನೆಯಿಂದ ಹೊರಟಿದ್ದು ಸ್ವಲ್ಪ ಲೇಟ್ ಆಗಿತ್ತು, ಎಲ್ಲರೂ ರೆಡಿಯಾಗಿ. ಹಾಗಾಗಿ ಶಾಪಿಂಗ್ ಮಾಡೋದು ಲೇಟ್ ಆಯಿತು. ಇನ್ನು ಬಿಸಿಲು ಮಾತ್ರ ಹೆವಿಯಾಗಿ ಹೊಡಿತಾಯಿತ್ತು. ನಾವು ಶಾಪಿಂಗ್ ಮಾಡೋಕ್ಕೆ ಹೋಗಿ ಬಂದು ಕಾರಲ್ಲಿ ಕೂತ್ವಿ. ನಿಜಕ್ಕೂ ಕಾರೇ ಬಿಸಿಯಾಗಿ ಹೋಗಿತ್ತು. ನಿಜಕ್ಕೂ ಯಾರಿಗೂ ಕೂರೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಬಿಸಿ ಅನಿಸ್ತಾಯಿತ್ತು. ಇನ್ನು ಹಂಗೋ ಹಿಂಗೋ ಇನ್ನೇನು ಮಾಡೋದು, ಸ್ವಲ್ಪ ಹೊತ್ತು ಹೊರಟ ಮೇಲೆ ಸರಿ ಹೋಗುತ್ತೆ ಅಂತೇಳಿ ಎಲ್ಲರೂ ಕೂತ್ವಿ. ಇನ್ನು ನಾವು ಇವತ್ತು ಹೋಗ್ತಾ ಇರೋದು ಕನಕಪುರ ಸೈಡು. ರೋಡ್ ಮಾತ್ರ ತುಂಬ ಚೆನ್ನಾಗಿದೆ. ನನಗೆ ನಿಜಕ್ಕೂ ಕನಕಪುರ ಸೈಡ್ ಬರ್ತಾ ಇರೋದೇ ಫಸ್ಟ್ ಟೈಮು. ಇಷ್ಟು ಚೆನ್ನಾಗಿದೆ ಕನಕಪುರ ಅಂತ ಗೊತ್ತಿರಲಿಲ್ಲ. ಚೆನ್ನಾಗಿದೆ. ಕನಕಪುರ ಊರು ಕೂಡ ಅಷ್ಟೇ ಚೆನ್ನಾಗಿದೆ ಅನಿಸ್ತು. ಅಲ್ಲಿ ಗೌರ್ನಮೆಂಟ್ ಹಾಸ್ಪಿಟಲ್ ಎಷ್ಟು ದೊಡ್ಡದಿತ್ತು ಅಂದರೆ ನಮ್ಗೆ ನಿಜಕ್ಕೂ ಅದು ಹಾಸ್ಪಿಟಲ್ನ ಅಂತಲೇ ನಂಬೋದಕ್ಕಾಗಲಿಲ್ಲ. ಈವನ್ ಮೈಸೂರಲ್ಲೂ ಕೂಡ ಅಷ್ಟು ಚೆನ್ನಾಗಿ ಹಾಸ್ಪಿಟಲ್ನ ಕಟ್ಟಿಲ್ಲ, ಅಷ್ಟು ಚೆನ್ನಾಗಿದೆ ಹಾಸ್ಪಿಟಲೆಲ್ಲ ಇಲ್ಲಿ. ಎಲ್ಲದೂ ಕೂಡ ಇಂಪ್ರೂವ್ ಆಗಿದೆ ತುಂಬ ಚೆನ್ನಾಗಿ. ಮೈಸೂರಲ್ಲಿ ಸಿಟಿ ಹೇಗೆ ನೋಡ್ತಿದ್ವಿ ನಾವು ಹಾಗೆ ಫೀಲ್ ಆಯಿತು ನನಗೂ ಕೂಡ. ಇದು ಕನಕಪುರನೂ ಕೂಡ ತುಂಬ ಚೆನ್ನಾಗಿದೆ ಅನಿಸ್ತು. ಫಸ್ಟ್ ಟೈಮ್ ನೋಡಿದ್ದು ಖುಷಿನೂ ಆಯಿತು, ಹಾಗೆ ಆಶ್ಚರ್ಯನೂ ಆಯಿತು. ಇನ್ನು ನಾವು ಇದರಿಂದ ಒಳಗಡೆ ಹಳ್ಳಿಗೆ ಹೋಗಬೇಕಾಗಿದ್ದು, ಇದು ಹಳ್ಳಿ. ಸಾನು ಇದನ್ನು ನೋಡಿಬಿಟ್ಟು ಹೇಳ್ತಾ ಇದ್ಲು, ಮಮ್ಮಿ ಇದನ್ನು ನೋಡೋದಕ್ಕೆ ಅವ್ವರ ಮನೆ ಇದ್ದಂಗೆ ಐತೆ, ಅಂದರೆ ನಮ್ಮ ಅಜ್ಜಿ ಮನೆ ಏನಿದೆ ಆ ಊರ ಥರ ಇದೆ ಮಮ್ಮಿ, ನನಗೆ ನೋಡ್ತಾ ಇದ್ದರೆ ಅದೇ ಫೀಲ್ ಬರ್ತಿದೆ ಅಂತ ಹೇಳ್ತಾ ಇದ್ಲು ಸಾನು. ಇನ್ನು ಎಲ್ಲರೂ ಕೂಡ ಬಿಸಿಲಲ್ಲಿ ಸಾಕಾಗೋಗಿತ್ತು ನಮಗೆ, ಫುಲ್ ಎಲ್ಲರೂ ಮುಖನೂ ಬಾಡೋಗಿತ್ತು. ಇನ್ನು ನಾವಿವತ್ತು ಬಂದಿರೋದು ಕನಕಪುರದ ಹತ್ರ ಒಂದು ರೆಸಾರ್ಟು, ಅಂದರೆ KAADGAL RESORT ಅಂತ ಹೇಳಿ ಅಲ್ಲಿಗೆ ಬಂದಿರೋ ಅಂಥದ್ದು. ಅಂದರೆ ರೆಸಾರ್ಟ್ನ ಬುಕ್ ಮಾಡಿದ್ರು. ದೂರ ಎಲ್ಲೂ ಹೋಗಿ ಟ್ರಿಪ್ ಹಾಕ್ಕೊಂಡು ಬರೋದಕ್ಕೆ ಮಕ್ಕಳನ್ನೆಲ್ಲ ಇಟ್ಕೊಂಡು ಆಗೋದಿಲ್ಲ. ಅಂದರೆ ಭವ್ಯಗೂ ಚಿಕ್ಕ ಪಾಪು ಇದೆ, ಹಾಗೆ ಭವ್ಯ ಹಸ್ಬೆಂಡ್ ಫ್ರೆಂಡ್ಸ್ ಏನು ಬಂದಿದ್ದಾರೆ ಅವರಿಗೂ ಮಕ್ಕಳಿದೆ. ನಾವೆಲ್ಲ ಬೇರೆ ಕಡೆ ಸುತ್ತಾಡೋದಕ್ಕೆ ಆಗೋದಿಲ್ಲ ಮಕ್ಳು ಇಟ್ಕೊಂಡು ಅಂಥೇಳಿ ಅವರು ರೆಸಾರ್ಟ್ನೇ ಬುಕ್ ಮಾಡಿದರು. ಏನು ಬಂದ್ವಿ ಅಲ್ಲಿಗೆ. ಈ ಬೇಸಿಗೆ ಬಿಸಿಲಿಗೆ ಈ ರೆಸಾರ್ಟ್ಗಳು ಚೆನ್ನಾಗಿರುತ್ತಲ್ವ ಹಸಿರಾಗಿ ಅಂತ ಹೇಳಿ ಬಂದ್ವಿ. ನೇಮು ಕಾಡ್ಗಲ್ ಅಂತ ಇದೆ, ಅಂದರೆ ಬೆಟ್ಟ ಗುಡ್ಡಗಳೇ ಸುತ್ತಮುತ್ತ ಜಾಸ್ತಿ ಇರುವಂಥದ್ದು ಇಲ್ಲಿ. ಹಾಗಾಗಿ ಅಂದರೆ ಎರಡು ರೆಸಾರ್ಟ್ ನೋಡಿದ್ರಂತೆ ಕನಕಪುರದಲ್ಲಿ, ಬಟ್ ಇದಿಷ್ಟ ಆಗಿ ಇದನ್ನು ಬುಕ್ ಮಾಡಿದರು. ಇನ್ನು ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. <clears throat> ಅಂದರೆ ಭವ್ಯ ಹಸ್ಬೆಂಡ್ ಫ್ರೆಂಡ್ಸು ಹಾಗೆ ಭವ್ಯ ಹಸ್ಬೆಂಡ್ ಅವರೆಲ್ಲ ಬಂದು ರೂಮ್ಗೆ ಹೋಗಿದ್ರು, ಚೆಕ್ಇನ್ ಆಗಿದ್ರು ಅವರು. ಬಟ್ ನಾವು ಬಂದಿದ್ದು ಲೇಟ್ ಆಗಿತ್ತಲ್ವ, ಅದಕ್ಕೋಸ್ಕರ ಅಲ್ಲಿ ಚೆಕ್ಇನ್ ಆದಾಗ ಕೈಗೆ ಒಂದು ಬ್ಯಾಂಡ್ ಕೊಡ್ತಾರೆ, ಅದನ್ನು ಹಾಕ್ಸ್ಕೊಳ್ಬೇಕಿತ್ತು. ಅದಕ್ಕೋಸ್ಕರ ನಾವು ಅಲ್ಲೇ ನಿಂತು ಆ ಬ್ಯಾಂಡನ್ನ ಮತ್ತೆ ನಾವು ಕೂಡ ಹಾಕ್ಸ್ಕೊಂಡು ಎಲ್ಲಿದೆ ರೂಮ್ ಅಂತ ಕೇಳಿ ನಾವು ಕೂಡ ರೂಮ್ ಕಡೆ ಹೊರಟ್ವಿ. ನಿಜಕ್ಕೂ ಚೆನ್ನಾಗಿದೆ ಅನಿಸ್ತು ರೆಸಾರ್ಟು.
ಇಲ್ಲಿ ಬಂದರು. ಏನಂತ ಏನು ಏನು?
ಏನು ಹೇಳು? ಹೊನ್ನೇಗೌಡ. ಹಾಂ, ಹೊನ್ನೇಗೌಡ ನೋಡಿ. ಹಾಂ, ಹೊನ್ನೇಗೌಡ. ಹ್ಞೂ, ಅಷ್ಟೇ.
ಹಿಡೀರಿ ಅವನ್ನ.
ಹ್ಞೂ, ಸರಿ ಆಯ್ತು.
ಅರ್ಜೆಂಟ್. ಹೊರಗಡೆ ಬಂದಿದ್ದು.
ಸರಿ ಆಯ್ತು.
ಅಲ್ಲಿ ಅತ್ತೆ ಕರೀತಾ.
ಏಕೆ ಇಲ್ಲಿ ಇವನ್ ಮಗ ಇಲ್ವಾ?
ಅದಣ್ಣ, ಅತ್ತೆ ಕರೀತಾ ಅಲ್ಲಿ ಅತ್ತೆ. ಅತ್ತೆ ನೀನು ಒಂದೇ ಕಡಿ.
ರೀ ಬನ್ನಿ.
GRS ಹೋಗ್ಬೇಕಾದ್ರೆ
8 8.
ಎಲ್ಲಾರು ಸಿಕ್ತವ್ರೆಲ್ಲ ನುಗ್ಬಿಟ್ಟಿವಿ.
ಅಲ್ವಾ, ಸುಮ್ಮನೆ ಇರುತ್ತೆ. ಮನೆ ತಾಕೈತೆ ಕಷ್ಟ ಚೆನ್ನಾಗಿದೆ.
ಮಾಡ್ತೀನಿ ರೀ ಅಮ್ಮ.
ಬಂದಿರೈತೆ. ಹಾಕ್ಸ್ಕೊ ಬಸ್ಸು. ಅವ್ರ 12 ಅಲ್ವಾ?
12 ಆದರೆ 12 ಆಗುತ್ತೆ. 11 ಬಿಲೋ ಇದೆ ಮಾತ್ರ ಹಾಕ್ತಾರೆ.
ಹೌದಾ?
12 11ಗಿಲ್ಲ ಅಂತ ಹಾಕ್ತಾರೆ.
ಕಮ್ಮಿ.
ಇನ್ನು ಎಲ್ಲರೂ ಕೂಡ ಕೈಗೆ ಬ್ಯಾಂಡನ್ನ ಹಾಕ್ಸ್ಕೊಂಡು ರೆಸಾರ್ಟ್ ಒಳಗೆ ಎಂಟರ್ ಆದ್ವಿ. ಇನ್ನು ಲಗೇಜ್ ಏನು ಕೂಡ ತೊಗೊಂಡಿರಲಿಲ್ಲ ಎಲ್ಲರೂ ಕೂಡ. ರೂಮ್ನ ಫಸ್ಟು ನೋಡಿ ಬರೋಣ, ಆಮೇಲೆ ಬೇಕಿದ್ರೆ ಎಲ್ಲ ಲಗೇಜ್ನು <clears throat> ತೊಗೊಂಡು ಹೋದ್ರೆ ಆಯಿತು ಅಂತ ಹೇಳಿ ಹಾಗೆ ಒಳಗೆ ಬರ್ತಾಯಿದ್ವಿ. ಇನ್ನು ಮುದ್ದುನ ಎತ್ಕೊಂಡಿದ್ದೆ, ಸಂತುಗೆ ಎತ್ಕೊಳ್ಳಿ ನೀವು ಅಂತ ಹೇಳಿ ಕೊಟ್ಟು ಬಂದ್ವಿ. ಇನ್ನು ಒಳಗಡೆ ಇನ್ನು ನಾವು ಬರಬೇಕಾಗಿದ್ದು ಬಂದು 1:30 ಟೈಮಿಗೆ ಬರಬೇಕಾಗಿದ್ದು. ಬಟ್ ಆದರೆ ನಾವು ಅಲ್ಲಿ ಶಾಪಿಂಗ್ ಹೋಗಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅಂದರೆ 3 ಗಂಟೆ ಟೈಮ್ ಆಗಿತ್ತು ಆಲ್ರೆಡಿ ನಾವು ಇಲ್ಲಿಗೆ ಬರೋದ್ರೊಳಗೆ. ಕಾರಣ ಏನು ಅಂದರೆ ಇವರು ರೆಸಾರ್ಟ್ ಪ್ಲ್ಯಾನ್ ಮಾಡಿದ್ದೆ ಸಡನ್ನಾಗಿ ಮಾಡಿದ್ರು. ಸೊ ನಮಗೂ ಹಾಗೆ ಶಾಪಿಂಗು ಕೂಡ ಬೇಕು ಅನಿಸ್ತು. ಅದು ಸಡನ್ನಾಗಿ ಪ್ಲ್ಯಾನ್ ಆಗಿ ಅಲ್ಲಿ ಹೋಗಿದ್ದು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಇನ್ನು ನಾವು ಒಳಗೆ ಬಂದ್ವಿ. ಮರ ಗಿಡಗಳೆಲ್ಲ ಫುಲ್ ಹಚ್ಚ ಹಸ್ರಾಗಿದ್ವು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನೀರೆಲ್ಲ ಬಿದ್ದು ಒದ್ದೆ ಇತ್ತು ನೆಲ, ಮಳೆ ಬಂದಿದೆ ಅಂತ ಅಂದ್ಕೊಂಡಿದ್ವಿ ನಾವು ನೋಡಿದ್ರೆ.
ಇವ್ರು ಹಾಕಿರೋ ನೀರು.
ಮಳೆ ಊದಿರ್ತದೆ.
ಇರ್ಬೋದು ಕನಕಪುರದಲ್ಲಿ ನೆನ್ನೆ ಎಲ್ಲ ಮಳೆ ಅಂದ್ರು.
ಹ್ಞೂ, ಹೇಳ್ತಿದ್ರು, ಗಾನ ಹೇಳ್ತಿದ್ಲು.
ನೀರ್ ಹಾಕ್ತಾರ?
ಹ್ಞೂ, ಇಲ್ಲ ಮಳೆ ನೋಡ್ರಿ, ಇಷ್ಟು ಚೆನ್ನಾಗಿ ಮಳೆ ಬಂದೈತಿ ಇಲ್ಲಿ.
ಅಮ್ಮ, ಮಳೆ ಬಂದಿತ್ತು ಕಣಪ್ಪ, ನಿಜ ಮಳೆ ಬಂದೈತೆ.
ಮಳೆ
ಹಿಂಗ್ ನಿಂತೋತದ ಒಂದಿನದ ನೀರು ಮಳೆಗೆ ಎಲ್ಲಾದ್ರೂ.
ಹಿಂಗ್ ನೀರ್ ಹಾಕ್ತಾರ?
ನೀರ್ ಎಲ್ಲಾ ಕಡೆ ಹಾಕ್ತಾರಲ್ಲ, ಅದ್ ಹಂಗ್ ನಿಂತೈತೆ ಅಷ್ಟೇ, ಡೌನ್ ಇರತ್ತೆ. ಅಲ್ಲಿ ಆಚೆಲೆಲ್ಲೂ ಇಲ್ಲ, ಇಲ್ಲಿ ಮಾತ್ರ.
ಗಾನು ಹೇಳ್ತಿದ್ಲಪ್ಪ, ಮಳೆ ಊದಿತ್ತಂತೆ ಕನಕಪುರದಲ್ಲಿ ಅಂತ.
ಫೀಲಿಂಗ್ ಐತಿ. ಓ ಇಲ್ಲ, ಮಳೆ ಎಲ್ಲ ಇಲ್ಲಿ.
ಇಲ್ಲೆಲ್ಲ ಇರ್ಬೇಕಿತ್ತು, ಮಳೆ ಬಂದಿದೆ.
ಕರೆಕ್ಟ್, ಮಳೆ ಬಂದಿದೆ.
ನೀರು.
ಮಳೆ ಬಂದಿದ್ರೆ ಇದೆಲ್ಲ.
ರೆಸಾರ್ಟ್ ಒಳಗೆ ಗ್ರೀನ್ ಇರಬೇಕು ಗಿಡಗಳೆಲ್ಲ ಅಂತ ಹೇಳ್ಬಿಟ್ಟು ನೀರು ಬೇಕಲ್ವ ಅಂತ ಹೇಳಿ ಅದನ್ನು ಸ್ಪ್ರಿಂಕಲ್ ಸ್ಪ್ರೇ ಥರ ಏನೋ ಮಾಡಿದ್ದಾರೆ. ಅದಕ್ಕೆ ಪೂರ ಒದ್ದೆ ಆಗಿದ್ದು ನೋಡಿಬಿಟ್ಟು ಮಳೆ ಬಂದುಬಿಟ್ಟಿದೆ ಅಂತ ಖುಷಿಯಾಗ್ಬಿಟ್ಟಿದ್ವಿ. ಇನ್ನು ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಅದು ಅಷ್ಟು ನೀಟ್ ಇರಲಿಲ್ಲ. ಅಂದರೆ ನೀರಿಗೆ ತೊಂದರೆ ಇದೆ, ಬೇಸಿಗೆ ಆಗಿರೋದ್ರಿಂದ ಆ ಪೂಲ್ನ ಫಿಲ್ ಮಾಡಿರಲಿಲ್ಲ, ಹಳೆ ನೀರನ್ನೇ ಬಿಟ್ಟು ಇತ್ತು ಅಂತ ಅನಿಸುತ್ತೆ. ಅದು ಅಷ್ಟು ನೀಟಾಗಿರಲಿಲ್ಲ. ಇನ್ನು ರೂಮ್ನ ಹುಡ್ಕೊಂಡು ಬಂದ್ವಿ. ರೂಮ್ ಹುಡ್ಕೊಂಡು ಬರೋದ್ರೊಳಗೆ ಇಡೀ ರೆಸಾರ್ಟ್ನೇ ರೌಂಡ್ ಹಾಕ್ಕೊಂಡು ಬಂದಂಗೆ ಇತ್ತು ನಮಗೆ. ಈಸಿಯಾಗಿ ಬರೋದು ಬಿಟ್ಟು ಬಳಸ್ಕೊಂಡು ಸುತ್ಕೊಂಡು ಬಂದ್ವಿ. ಇನ್ನು ಇಲ್ಲೇ ರೂಮ್ ತೊಗೊಂಡಿರೋಂಥದ್ದು. ಇಲ್ಲಿ ಕೆಳಗಡೆ ಏನಿದೆ ಅಲ್ಲಿ ಹಾಗೆ ಇನ್ನು ಒಂದು ಸೈಡಲ್ಲಿ ಈ ಸೈಡಲ್ಲೂ ಕೂಡ, ಅಂದರೆ ಟೋಟಲ್ 5 ರೂಮ್ನ ತೊಗೊಂಡಿದ್ವಿ. ಅಂದರೆ 2 ಪೇರು ಜೊತೆಗಿರೋ ಥರನೂ ತೊಗೊಂಡಿದ್ವಿ. ಇನ್ನು ಮೇಲ್ಗಡೆ ಒಂದು ರೂಮ್ನ ಕೊಟ್ಟಿದ್ದರು, ಅದು ಕಪಲ್ಸ್ ರೂಮ್ ಅಂತೆ. ಅದನ್ನು ನೋಡೋಣ ಅಂತ ಬಂದ್ವಿ. ಯಾರೂ ಕಪಲ್ಸ್ ಇರ್ತಾ ಇರಲಿಲ್ಲ, ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲರೂ ಜೊತೆಗಿದ್ದಿದ್ದು. ಆ ರೀತಿ ಇದ್ರೂ ಒಂದು ರೂಮ್ ಈ ರೀತಿ ಕೊಟ್ಟಿದ್ದರು. ನೋಡಿ ಬನ್ನಿ ಹೇಗಿದೆ ಅಂತ.
ಏನು ಆಗ್ತಾ ಇಲ್ಲ ಇದು? ಅದೇ ಹಾಂ ಇದೆ.
ಓಪನ್ ಆಯ್ತಾ?
ಹಾಂ, ಮಾಡ್ಬಿಡವ ನೀನು.
ಡೌನ್ ಮಾಡಿಬಿಡಿ.
ಇಲ್ಲೇ ಇರೋಣ. ಅದಕ್ಕೆ ಅವನಂದಿದ್ದು ಸಖತ್ತಾಗೈತೆ ಅಂತ ಮೇಲೆ.
ಕಪಲ್ಸ್ ನಾವ್ ಯಾರು ಅಂತ ಕಪಲ್ಸ್ ಇಲ್ಲ ಬಿಡಿ.
ಕಪಲ್ಸ್ಗೆ ಇಲ್ಲಿ ಯಾರು ಬರೋರು ಇಲ್ಲ ಕಪಲ್ಸ್ಗೆ.
ಎಸಿನೂ ಐತೆ. ವಾವ್.
ಇರೋಣ ಇಲ್ಲ.
ಇರೋ ಆಮೇಲೆ ಇರೋ ಒಂದು ನಿಮಿಷ.
ಚೆನ್ನಾಗಿದೆ. ಲೈಟ್ ಆನ್ ಮಾಡಿ.
ಸಖತ್ತಾಗೈತೆ. ಇಲ್ಲಿ ವ್ಯೂ ಇನ್ನ ಸಖತ್ತಾಗೈತೆ ಇಲ್ಲಿ.
ಅಲ್ಲ, ಈ ಫ್ಲಾಶ್ ಫ್ಲಾಶ್ ಮಾಡಿ.
ಈ ವ್ಯೂ ಇನ್ನ ಸಖತ್ತಾಗೈತೆ.
ಚೆನ್ನಾಗಿದೆ ಇದು.
ಇವಾಗ ಐತದು ಚೆನ್ನಾಗೈತೆ ವ್ಯೂ.
ಇಲ್ಲೇ ಇರೋಣ. ಹಲೋ, ಹಾ, ಅಲ್ಲೇ ಐತೆ.
ಎಸಿ
ಈಗ ಹೋಗ್ಬೇಕು ಎಲ್ಲ ತರಕ್ಕೆ. ನಾವೇನು ಲಗೇಜ್ ಇಸ್ಕೊಬರ್ಲಿಲ್ಲ, ಸುಮ್ಮನೆ ಕೈಗೆ ಇಸ್ಕೊಬಂದು.
ಎಲ್ಲ.
ಈಗ ಹೋಗಿ ತಗೋಬರ್ತೀವಿ ಎಲ್ಲ.
ಏನೂ ಇಲ್ಲ.
ಹ್ಞೂ, ಮತ್ತೆ ಊಟಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳೋ ಬಾ.
ಕೂತು ಕಡೀತಾರೆ.
ಬನ್ನಿ, ಎಲ್ಲ ಊಟಕ್ಕೆ ಹೊಂಟೋಗೋಣ. ಆಮೇಲೆ ಬಂದ್ಬೇಕಾದ್ರೆ.
ನಡೀರಿ. ಐತೇನೋ.
ಫ್ಯಾಮಿಲಿ ರೂಮ್ ಅಂತ ಹೇಳಿ ಇನ್ನೊಂದು ಕೊಟ್ಟಿದ್ರು, ಅದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅಂದರೆ ಡಬಲ್ ಬೆಡ್ ಇರೋ ಅಂಥದ್ದು ಕೊಟ್ಟರು. ಇದು ಕಪಲ್ ರೂಮ್ ಅಂತ ಹೇಳಿ ಸಿಂಗಲ್ ಬೆಡ್ ಇದ್ದಿದ್ದನ್ನು ಒಂದು ರೂಮ್ನ ಕೊಟ್ಟಿದ್ದರು. ಸುಮ್ಮನೆ ಹಾಗೆ ನೋಡಿ ಇನ್ನು ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಇನ್ನು ಬೇರೆ ಏನು ಗೇಮ್ಸ್ ಆಡೋದಕ್ಕೂ ಆಗ್ತಾಯಿರಲಿಲ್ಲ, ಏಕೆಂದರೆ ಫಸ್ಟೇ ಹೊಟ್ಟೆ ಹಶು ಅಷ್ಟಾಗ್ತಿತ್ತು. ಬೆಳಗ್ಗೆ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ದು. ಇನ್ನು ಅದಾದಮೇಲೆ ಸುತ್ತಾಡಿ ಬಿಸಿಲಲ್ಲಿ ಹಾಗೆ ಟೈಮು, ಊಟದ ಟೈಮು ಕೂಡ ಆಗೋಗಿತ್ತಲ್ವ, ಅದಕ್ಕೋಸ್ಕರ ಫಸ್ಟು ಊಟ ಮುಗಿಸ್ಬಿಡೋಣ, ಅದಾದಮೇಲೆ ಬೇಕಿದ್ದರೆ ನಾವು ಗೇಮ್ನ ಆಡೋದಕ್ಕೆ ಹೋಗೋಣ ಅಂತ ಹೇಳಿ ಊಟಕ್ಕೆ ಅಂತ ಹೇಳಿ ಬಂದ್ವಿ. ತುಂಬ ಚೆನ್ನಾಗಿತ್ತು ಊಟ ಎಲ್ಲದೂ ಕೂಡ. ವೆರೈಟಿ ಇತ್ತು, ವೆಜ್ಜು ಮತ್ತು ನಾನ್ ವೆಜ್ಜಲ್ಲೆಲ್ಲ ಕೂಡ. ಅಂದರೆ ಗೋಬಿ, ಹಾಗೆಯೇ ಪಾಲಕ್ ಪನ್ನೀರು, ರೋಟಿ, ಕರಿ, ಹಾಗೆ ಸಲಾಡು, ಮತ್ತು ಮಟನ್ ಬಿರಿಯಾನಿ ಇತ್ತು, ಹಾಗೆ ಚಿಕನ್ದು ತಂದೂರಿ ಇತ್ತು, ಹಾಗೆ ಚಿಕನ್ ಗ್ರೇವಿ ಇತ್ತು. ತುಂಬ ವೆರೈಟಿ ಇತ್ತು. ನಿಜಕ್ಕೂ ಸರಿಯಾಗಿ ಹೊಟ್ಟೆ ಹಸ್ತಿತ್ತು, ಹೊಟ್ಟೆ ತುಂಬ ತಿಂದ್ವಿ. ಊಟದ ವಿಚಾರದಲ್ಲಿ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. ಅಲ್ಲಿ ತುಂಬ ಜನ ಹೇಳ್ತಾಯಿದ್ರು, ಕೆಲವೊಂದು ರೆಸಾರ್ಟಲ್ಲಿ ಅಷ್ಟು ಚೆನ್ನಾಗಿರಲ್ಲ ಫುಡ್ಡು, ಬಟ್ ಇಲ್ಲೆಲ್ಲ ಚೆನ್ನಾಗಿತ್ತು ಅಂತೇಳಿ ನಾವು ಎಲ್ಲದನ್ನು ಟ್ರೈ ಮಾಡಿದ್ದೀವಿ. ಹಾಗೆ ಪಲ್ಯನೂ ಇತ್ತು, ಬೆಂಡೆಕಾಯಿ ಪಲ್ಯ, ಪನ್ನೀರ್ ಗ್ರೇವಿ, ದಾಲು, ಆಮೇಲೆ ಪಲಾವು, ವೈಟ್ ರೈಸು, ರಸಮ್ ಎಲ್ಲ ಥರನೂ ಇತ್ತು. ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ಎಲ್ಲರೂ ಕೂಡ ಟೇಸ್ಟ್ ನೋಡಿದ್ವಿ. ನಿಜಕ್ಕೂ ಊಟದಲ್ಲಿ ಫುಲ್ ಸ್ಯಾಟಿಸ್ಫೈ ಅಂತ ಅನಿಸ್ತು. ನಿಜಕ್ಕೂ ಹೊಟ್ಟೆ ತುಂಬಿದರೆ ಮನುಷ್ಯನಿಗೆ ಕೋಪನೂ ಬರೋಲ್ಲ, ಏನೂ ಬರೋಲ್ಲ.
ಮಳೆ ಬರ್ತೈತೆ, ಐಸ್ ಕ್ರೀಮ್ ತಿಂದು ಶೀತ
ಹೊಟ್ಟೆ ಹಶ್ವಾಗ್ಬಿಟ್ರೆ ಮಾತ್ರ ನಿಜಕ್ಕೂ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ.
ಆಮೇಲೆ ಇನ್ನೊಂದು ತಿಂದಾಗ.
ಏನು ಬಿಸಿಲು ಇತ್ತಲ್ವ, ಹಾಗೆ ಎಲ್ಲರೂ ಕೂಡ ಚೆನ್ನಾಗಿ ಐಸ್ ಕ್ರೀಮ್ ತಿಂದ್ವಿ. ಅಂದರೆ ಡೆಸರ್ಟ್ ಅಂತ ಹೇಳಿ ಕ್ಯಾರೆಟ್ ಹಲ್ವಾನೂ ಇತ್ತು, ಹಾಗೆ ಐಸ್ ಕ್ರೀಮ್ನು ಕೂಡ ಕೊಡ್ತಾಯಿದ್ರು. ಎಲ್ಲರೂ ಕೂಡ ಊಟ ಮುಗಿಸಿ ಐಸ್ ಕ್ರೀಮ್ ತಿಂದು ಗೇಮ್ ಆಡೋಣ ಅಂತ ಹೇಳಿ ಬಂದ್ವಿ. ಇನ್ನು ಊಟ ಮುಗಿಸಿ ಹಾಗೆಯೇ ನಾವು ಕೂಡ ಲಗೇಜ್ ಎಲ್ಲ ಅದನ್ನು ತೊಗೊಂಡು ಹೋಗಬೇಕಿತ್ತಲ್ವ, ಅದನ್ನು ತಗೊಂಡೋಗೋಣ ಅಂತ ಹೇಳಿ ಹಾಗೆ ಈ ಕಡೆ ಬಂದ್ವಿ. ಇನ್ನು ರೋಪ್ ಆ್ಯಕ್ಟಿವಿಟೀಸ್ ಇದ್ವಲ್ಲ ಇಲ್ಲೆಲ್ಲ, ಅದು ಮಕ್ಕಳು ಹಾಗೆ ಕೂತ್ಕೊಂಡು ಆಡ್ತಿದ್ರು. ಏನು ಆಡೋದಕ್ಕೆ ಅಂತ ಕಂಟಿನ್ಯೂಸ್ ಕೂತಿರ್ಲಿಲ್ಲ, ಸುಮ್ಮನೆ ಮಕ್ಕಳು ಕೂತಿದ್ರು. ಇನ್ನು ಅದಾದಮೇಲೆ ನಾವೆಲ್ಲರೂ ಕೂಡ ಪೂಲ್ಗೆ ಹೋಗೋಣ ಇಳಿಯೋಣ ಅಂತ ಹೇಳಿ ಹೋದ್ವಿ. ಅಂದರೆ ಕಂಪಲ್ಸರಿ ಪೂಲಿಗೆ ಹೋಗಬೇಕು ಅಂದರೆ ನೈಲಾನ್ ಕ್ಲಾತ್ಸ್ ತರಲೇಬೇಕು. ಸ್ವಲ್ಪ ಹೊತ್ತು ಆಡೋದಕ್ಕೆ ಬಿಡಲೇ ಇಲ್ಲ ಅವರು. ಸಿಕ್ಕಾಪಟ್ಟೆ ರಿಕ್ವೆಸ್ಟ್ ಮಾಡಿ ಅವರು ಆ ಕಡೆ ಹೋದಾಗ ಕದ್ದು ನೀರಲ್ಲಿ ಇಳಿದಿದ್ವಿ ನಾವು. ಆ ರೀತಿ ಮಾಡ್ಕೊಂಡ್ವಿ, ತಪ್ಪು ಮಾಡ್ಕೊಂಡ್ವಿ ನಾವು. ಯಾರಾದರೂ ಹೋಗೋದಿದ್ರೆ ಪೂಲಿದೆ ಅಂತ ಅಂದಮೇಲೆ ನೈಲಾನ್ ಕ್ಲಾತ್ಸ್ ಇರಲೇಬೇಕು, ಮಿಸ್ ಮಾಡ್ದೇ ತೊಗೊಂಡೋಗಿ. ಇನ್ನು ಒಂದಷ್ಟೊತ್ತು <clears throat> ಎಲ್ಲರೂ ಚೆನ್ನಾಗಿ ನೀರಲ್ಲಿ ಆಡಿದ್ವಿ. ಅದಾದಮೇಲೆ ರೈನ್ ಡ್ಯಾನ್ಸು ಕೂಡ, ಅಂದರೆ ರೈನ್ ಡ್ಯಾನ್ಸು ಕೂಡ ಇತ್ತು, ಅದನ್ನು ಕೂಡ ಆಡಿದ್ವಿ. ಆ ಕ್ಲಿಪ್ಪಿಂಗ್ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇನ್ನೆಲ್ಲರೂ ಕೂಡ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಸಂತು ರೂಮಲ್ಲಿ ರೆಸ್ಟ್ ಮಾಡ್ತಿದ್ರು, ಮುಂಚೆ ಬರಲಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅವರು ಕೂಡ ಬಂದು ಸ್ವಲ್ಪ ಹೊತ್ತು ಆಡಿದ್ರು. ನಾವೆಲ್ಲ ಆಡಿ ಇನ್ನೇನು ಮುಗೀತು ಅನ್ನೋ ಟೈಮಲ್ಲಿ ಬಂದು ಅವರು, ಬಿಸಿಲು ಇತ್ತಲ್ವ ಸೆಕೆ, ಅದಕ್ಕೋಸ್ಕರ ಅವರು ಕೂತು ಆಡಿದ್ರು ನೀರಲ್ಲಿ. ಅಂದರೆ ನಿಜಕ್ಕೂ ಆ ಬಿಸಿಲಿಗೆ ಆ ಪೂಲಲ್ಲಿ ಬಿಡ್ತಾ ಇರಲಿಲ್ಲ ನಮಗೆ. ಆ ಫೀಲ್ನ, ಬಿಸಿಲು ಫೀಲ್ನ ತಡೆಯೋದಕ್ಕಾಗ್ತಾಯಿರಲಿಲ್ಲ. ಹೋಗಿ ಬಿದ್ದುಬಿಡೋಣಪ್ಪ ನೀರಲ್ಲಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಬಟ್ ಅವ್ರು ಬಿಡ್ತಾ ಇರಲಿಲ್ಲ. ಹಾಗೂ ಹಿಂಗೂ ಲಾಸ್ಟಿಗೆ ನಾವೇ ಹಠ ಮಾಡಿಕೊಂಡು ಹೋದ್ವಿ. ಇನ್ನು ಅದಾದಮೇಲೆ ಬಂದು ಎಲ್ಲರೂ ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆದ್ವಿ. ಅಂದರೆ ಪೂಲಲ್ಲಿ ಆಡಿದ್ಮೇಲೆ ಸ್ನಾನ ಮಾಡ್ದೇ ಇರೋದಕ್ಕಾಗಲ್ವೇ, <laughs> ಮಾಡಲೇಬೇಕು. ಕ್ಲೋರಿನ್ ಜೊತೆ ಒಂದಷ್ಟು ಯೂರಿನು ಮಿಕ್ಸ್ ಆಗಿಬಿಟ್ಟಿರುತ್ತಲ್ವ, ಹಾಗಾಗಿ ಎಲ್ಲರೂ ಕೂಡ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಟೀ ಟೈಮು ಅಂದರೆ ಸ್ನ್ಯಾಕ್ಸ್ ಟೈಮ್ ಇತ್ತು. ಟೈಮ್ ಆಲ್ರೆಡಿ 5 ಗಂಟೆ ನಿಯರ್ ಆಗಿತ್ತು ಅನಿಸುತ್ತೆ. ಟೈಮಿಂಗ್ಸ್ ಎಲ್ಲ ನೋಡೋದಕ್ಕೆ ಟೈಮೇ ಇಲ್ಲ ಅಲ್ಲಿ ಅನ್ನೋ ರೀತಿ ಇತ್ತು ನಮಗೆ. ಸ್ನ್ಯಾಕ್ಸ್ಗೆ ಹೇಳಿದರು, ಅದಕ್ಕೋಸ್ಕರ ಬಂದ್ವಿ ಎಲ್ಲರೂ ಕೂಡ. ಕಾಫಿ ಟೀ ಯೂಶ್ವಲಿ ನಾನೇನು ಕುಡಿಯೋದಿಲ್ಲ ಯಾವಾಗ್ಲೂ ಕೂಡ, ಬಟ್ ಆದರೆ ಸ್ನ್ಯಾಕ್ಸಲ್ಲಿ ಬಜ್ಜಿ ಅದೆಲ್ಲ ಇರುತ್ತೆ. ಬನ್ನಿ ಹೋಗಿ ತಿಂದು ಬರೋಣ ಅಂತ ಹೇಳಿ ಬಂದ್ವಿ. ಇನ್ನು ಸಂತನು ಕೂಡ ಆಲ್ರೆಡಿ ಸ್ನಾನ ಮಾಡಿ ಬಂದು ಅಲ್ಲಿ ನಿಂತಿದ್ದಾರೆ. ಅವರೂ ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಇನ್ನು ಬಜ್ಜಿ ಹಾಕ್ಸ್ಕೊಂಡು ಬಂದು ಮುದ್ದೂ ಕೂಡ ತಿಂತಾಯಿದ್ದ. ನಾವು ಕೂಡ ಇನ್ನು ಬಜ್ಜಿ ತೊಗೊಂಡು ಬರೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ನಾನು ಅದೇ ಹೇಳ್ದಾಗೆ ಕಾಫಿ ಟೀ ಯೂಶ್ವಲಿ ಕುಡಿಯಲ್ಲ, ಬಟ್ ಸಂತು ಪೂಲಲ್ಲೆಲ್ಲ ಆಡಿದ್ದೀರಾ, ಕುಡೀರಿ ಕುಡೀರಿ ಅಂತೇಳಿ ಹಠ ಮಾಡಿ ಕುಡಿಸಿದ್ರು. ಅಂದರೆ ಮಳೆ ಬರೋ ಥರ ವಾತಾವರಣ ಆಯಿತು. ಎಲ್ಲೋ ಮಳೆನೂ ಕೂಡ ಬಿದ್ದಿತ್ತು. ಮಣ್ಣಿನ ಘಮ ಮಾತ್ರ ತುಂಬ ಚೆನ್ನಾಗಿ ಬರ್ತಿತ್ತು. ಮಣ್ಣಿನ ಘಮ ನಿಜಕ್ಕೂ ನನಗೆ ಮಳೆ ಬಂದಾಗ ಮಣ್ಣಿನ ಸ್ಮೆಲ್ ಇರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ ರೀತಿ ಫೀಲ್ ಆಯಿತು. ಗುಡುಗೋ ಥರ ಎಲ್ಲ ಸೌಂಡ್ ಬಂತು, ಬಟ್ ಮಳೆನೇ ಬರಲಿಲ್ಲ. ಆಮೇಲೆ ಇನ್ನು ಎಲ್ಲರೂ ಸ್ನ್ಯಾಕ್ಸ್ನ ತಿಂದು ಹೇಗಿದ್ರು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ವಿ ಅಲ್ವಾ, ಜೀನ್ಸ್ ಹಾಕಿದ್ವಿ ಪ್ರತಿಯೊಬ್ಬರೂ. ಫೋಟೋ ತೆಗೆಸ್ಕೊಂಡು ಬಿಡೋಣ ಫಸ್ಟು ಅಂತ ಹೇಳಿ ಎಲ್ಲರೂ ನಿಂತು ಹಾಗೆ ಫೋಟೋ ತೆಗೆಸ್ಕೊಂಡ್ವಿ. ಅಂದರೆ ಆ ಗ್ರೀನ್ ಇದ್ದಿದ್ದಕ್ಕೂ ಅದಕ್ಕೂ ಚೆನ್ನಾಗಿತ್ತು, ಬಟ್ ಲೈಟಿಂಗ್ ಕಮ್ಮಿ ಆಗ್ತಿತ್ತು, ಆಲ್ರೆಡಿ ಕತ್ಲಾಗ್ತಿತ್ತು, ಇನ್ನು ಲೈಟಿಂಗ್ಸ್ ಎಲ್ಲ ಆನ್ ಆಗ್ತಿತ್ತು. ಇನ್ನು ನಾವು ಕೂಡ ಒಂದಷ್ಟು ಫೋಟೋ ತಕ್ಕೊಂಡು ಹಾಗೆ ಬರ್ತಾಯಿದ್ವಿ. ಇನ್ನು ಈ ರೆಸಾರ್ಟಲ್ಲಿ ಇದು ನಮ್ಮ ಮನೆ ತುಂಬ ಇಷ್ಟ ಆಯಿತು ನನಗೆ, ಸಂತುಗೆ, ಹಾಗೆ ತುಂಬ ಜನಕ್ಕೆ. ನಾವು ಅಲ್ಲೇ ಕೂತ್ಕೊಂಡು ಪೂಲು ಅಂದರೆ ಪೂಲ್ ತೋರಿಸಿದ್ನಲ್ಲ ಮುಂಚೆ, ಅಲ್ಲೇ ಕೂತ್ಕೊಂಡು ನಾವೆಲ್ಲ ಮಾತಾಡ್ತಾಯಿದ್ವಿ. ಇದು ಒಂದು ರೀತಿ ಚೆನ್ನಾಗಿದೆ ಅನಿಸ್ತು ನಮಗೆ. ನಿಮಗೆ ಹೇಗೆ ಅನಿಸ್ತಿದೆ? ಇದು ರೂಮ್ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. ಇನ್ನು ಹಾಗೆ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡು ಪಾರ್ಟಿ ಶುರು ಮಾಡಿದ್ರು ಗಂಡಸರೆಲ್ಲ. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಪಾರ್ಟಿ, ಗಂಡಸರೆಲ್ಲ ಬೇರೆ ಪಾರ್ಟಿ, ನಮಗೆಲ್ಲ ಒಂದು ಪಾರ್ಟಿ ಅಂತ ಹೇಳಿ. ಅಂದರೆ ಸಪ್ರೇಟ್ ಸಪ್ರೇಟ್ ಏನೂ ಹೋಗಲಿಲ್ಲ. ಅಂದರೆ ನಾವು ಟೋಟಲ್ ಬಂದಿದ್ದು 6 ಫ್ಯಾಮಿಲಿ ಬಂದಿದ್ದಂಥದ್ದು. ಅಂದರೆ ಹಸ್ಬೆಂಡ್ ವೈಫ್, ಹಸ್ಬೆಂಡ್ ವೈಫ್ ಪ್ರತಿಯೊಬ್ಬರೂ ಹಾಗಿದ್ರು. ಆಮೇಲೆ ಮಕ್ಕಳು ಎಲ್ಲರೂ ಮಕ್ಕಳು ಅಂದರೆ ಇಬ್ರಿಗೆ ಮಾತ್ರ ಒಬ್ಬರೇ ಒಂದೊಂದು ಮಗು, ಇನ್ನೆಲ್ರಿಗೂ ಎರಡೆರಡು ಮಕ್ಕಳು, ಈ ರೀತಿ ಬಂದಿದ್ದಂಥದ್ದು ಫ್ಯಾಮಿಲಿ. ಇನ್ನು ಬಂದಿದ್ದಾದಮೇಲೆ ಇನ್ನು ನಾವು ಇಲ್ಲಿ ಉಯ್ಯಾಲೆ ಇತ್ತು, ಅದರಲ್ಲಿ ಕೂತಿದ್ವಿ ನಾನು ಸೌಮ್ಯ ಇಬ್ಬರೂ ಕೂಡ. ಸೌಮ್ಯ ನನಗೆ ಪರಿಚಯ ಆಗಿದೆ ಈಗ ರೀಸೆಂಟಾಗಿ ಕಳ್ದ ಸರಿ ಗೋವಾಗೆ ಹೋಗಿ ಬಂದಾಗ. ಬಟ್ ಆದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ನಮಗೆ, ನಮ್ಮ ಥರನೇ ಸೇಮ್. ನಾವು ಹೇಗೆ ಮಾತಾಡ್ತೀವಿ, ಜಾಸ್ತಿ ಮಾತಾಡ್ತೀವಿ ನಾವು, ಹಾಗೆ ಅವರು ಕೂಡ ಮಾತಾಡಿಕೊಂಡು ಇದ್ದರು ಅಂತ ಮುಂಚೆನೂ ಹೇಳಿದ್ದೆ. ಹಾಗೆ ನನಗೆ ಅವ್ರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಈ ಸೌಮ್ಯ ಅಲ್ಲ, ಇನ್ನೊಬ್ಬರು ಸೌಮ್ಯನೂ ಕೂಡ ನಂಗೆ ಅಷ್ಟೇ ಕ್ಲೋಸ್ ಆಗಿದ್ದಾರೆ. ಈಗ ಜಸ್ಟು ಅಲ್ಲೇ ಹೋದ್ರಲ್ಲ ಪಕ್ಕದಲ್ಲಿ, ಅವರು ಕೂಡ ಅಷ್ಟೇ ಕ್ಲೋಸ್ ಆಗಿದ್ದಾರೆ. ಅಲ್ಲಿ ಬಂದಿದ್ದವರು ಎಲ್ಲರೂ ಕೂಡ ಹಾಗೇ, ಎಲ್ಲರೂ ಕೂಡ ಅಡ್ಜಸ್ಟ್ ಆಗಿ ನಿಜಕ್ಕೂ ಹೊಸಬ್ರ ಜೊತೆ ಬಂದಿದ್ದೀವಿ ಅಂತ ಅನಿಸ್ಲೇ ಇಲ್ಲ. ಎಲ್ಲರೂ ಫಸ್ಟ್ ಟೈಮೇ ನೋಡಿದ್ದು ಅಲ್ಲಿ. ಬಟ್ ಆದರೆ ಎಲ್ಲರ ಜೊತೆ ಇದ್ದಿದ್ದು ಸಿಕ್ಕಾಪಟ್ಟೆ ಖುಷಿ ಅನಿಸ್ತು. ಇನ್ನು ಫೈರ್ ಕ್ಯಾಂಪ್ ಈ ಬೇಸಿಗೆನಲ್ಲಿ ಯಾರೂ ಬರೋದಕ್ಕೆ ರೆಡಿ ಇರಲಿಲ್ಲ. ಬಟ್ ಆದರೆ ನಮಗೆ ನಿಜಕ್ಕೂ ಡ್ಯಾನ್ಸ್ ಮಾಡೋದು ಒಂದು ರೀತಿ ಖುಷಿ. ಚಾನ್ಸ್ ಸಿಕ್ತಾಗ ಬಿಡೋದು ಯಾಕೆ, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಡ್ಯಾನ್ಸ್ ಅಂದರೆ. ಎಲ್ಲೂ ಮಾಡೋದಕ್ಕೆ ಹೋಗಲ್ಲ, ಚಾನ್ಸ್ ಸಿಕ್ಕಿದಾಗ ಬಿಡೋದಕ್ಕೆ ಹೋಗಲ್ಲ. ಇನ್ನು ಮನು ಅಣ್ಣನೂ <laughs> ಸೌಮ್ಯನೂ ಇಬ್ಬರು ಡ್ಯಾನ್ಸ್ ಮಾಡ್ತಿದ್ರು, ಸರಿಯಾಗಿ ಕಾಮಿಡಿ ಮಾಡ್ತಾಯಿದ್ರು. ಮನು ಅಣ್ಣ ನಿಜಕ್ಕೂ ಅಷ್ಟು ಕಾಮಿಡಿ ಮಾಡ್ತಾರೆ, ಅವರಿದ್ದರೆ ಯಾರಿಗೂ ಬೇಜಾರೇ ಆಗೋದಿಲ್ಲ ಅವ್ರ ಫ್ರೆಂಡ್ಸ್ಗೆ, ಆ ರೀತಿ ಮನು ಅಣ್ಣ ಮಾಡುವಂಥದ್ದು. ಇನ್ನು ನಾನು ಸಂತು ಇಬ್ಬರು ಕೂಡ ಸೇರ್ಕೊಂಡು ಕುಣಿತಾ ಇದ್ದೀವಿ. ಇನ್ನು ತುಂಬ ಜನ ಜೆಂಟ್ಸ್ ಬಂದಿರಲಿಲ್ಲ, ಮನು ಅಣ್ಣ ಮತ್ತು ಸಂತು ಇಬ್ಬರೇ ಬಂದಿದ್ದು. ಅದು ಮಧ್ಯದಲ್ಲಿ ಬಂದು ಹೋಗ್ಬಿಟ್ರು. ಇನ್ನು ಯಾವ ಫ್ಯಾಮಿಲಿನೂ ಬಂದಿರಲಿಲ್ಲ. ರೆಸಾರ್ಟಲ್ಲಿ ಇದ್ದಿದ್ರಲ್ಲಿ ನಾವು ಹೋಗಿದ್ವಲ್ಲ, ನಮ್ಮ ಫ್ಯಾಮಿಲಿಗಳು ಮಾತ್ರನೇ ಫೈರ್ ಕ್ಯಾಂಪ್ ಬಂದಿದ್ದು. ಎಲ್ಲರೂ ಬೇಸಿಗೆ ಅಂತ ಹೇಳಿ ಹಾಗೆ ಇದ್ರೇನೋ, ಬಟ್ ನಮಗೆ ಒಂದಷ್ಟು ಇದು ಕೂಡ ಯಾಕೆ ಬಿಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಬಂದ್ವಿ. ಇನ್ನು ಮನು ಅಣ್ಣನೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ನಾವು ಒಂದಷ್ಟು ಚೆನ್ನಾಗಿ ಕುಣ್ಕೊಂಡು ಎಲ್ಲರೂ ಎಂಜಾಯ್ ಮಾಡಿದ್ವಿ. ನಿಜಕ್ಕೂ ರೆಸಾರ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಯಾರಾದರೂ ಹೋಗೋದಿದ್ರೆ, ಪ್ಲ್ಯಾನ್ ಮಾಡೋದಿದ್ರೆ ಪ್ಲ್ಯಾನ್ ಮಾಡಿ, ತುಂಬ ಚೆನ್ನಾಗಿದೆ ಅನಿಸ್ತು. ಇನ್ನು ಎಲ್ಲರೂ ಕೂಡ ಕುಣಿದು ಕುಣಿದು ನಿಜಕ್ಕೂ ಬೆವರಲ್ಲೇ ಸ್ನಾನ ಮಾಡ್ದಂಗೆ ಆಗಿತ್ತು, ಫ್ರೆಶ್ ಆಗಿದೆ ಎಲ್ಲ ಹೋಯಿತು ಅಂತ ಅನಿಸ್ತು. ಇನ್ನು ಎಲ್ಲರೂ ಊಟಕ್ಕೆ ಬಂದ್ವಿ. ಅಂದರೆ ನಾವು ನಿಜಕ್ಕೂ ಫ್ಯಾಮಿಲಿ ಅವರೆಲ್ಲ ಹೋಗಿದ್ದವರೆಲ್ಲ ಹೆಂಗೆ ಕ್ಲೋಸ್ ಆಗಿದ್ವಿ ಅಂದರೆ, ಯಾರು ಕೂಡ ರೂಮಲ್ಲಿ ಫೋನ್ ಇಟ್ಕೊಂಡು ಕೂತ್ಕೊಳ್ಳೋ ಅಂಥವ್ರು ಇರಲಿಲ್ಲ. ಎಲ್ಲ ಜೊತೆಗೆ ಊಟಕ್ಕೆ ಬಂದ್ರ ಜೊತೆಗೆ ಎಲ್ಲಿಗೆ ಹೋದ್ರೂ ಜೊತೆಗೆ ಓಡಾಡ್ಕೊಂಡು ಚೆನ್ನಾಗಿತ್ತು ಒಂದು ರೀತಿ. ಊಟನೂ ಕೂಡ ಮತ್ತೆ ನೈಟಲ್ಲೂ ಸೂಪರಾಗಿತ್ತು ಅಂತ ಅನಿಸ್ತು. ಇನ್ನು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.